ಎಲ್ಲಿಗೋಣ್ರಪ್ಪ ಇವತ್ತು? ಏನು ಕೆಲಸ? ಏ ಸುಮ್ಮನೆ ಸುಮ್ಮನೆ ಸುಮ್ಮನೆ, ಅಲ್ಲಿ ಕೋಳಿ ಆತತ್ತ. ಅಲ್ಲಿ ಕೋಳಿ ಐತೆ. ನಾವು ಇವತ್ತು ಚಿಕನ್ ಸಾರು ಮಾಡ್ಬಿಡೋಣ ಕೋಳಿನ ಇಟ್ಕೊಂಡು ಇವತ್ತ.
ಓ.
ಏ, ಕೋಳಿ ಸಿಗ್ವಲ್ದು, ಕೋಳಿ ಸಿಗ್ವಲ್ರೆ ಕುಕ್ಕಾಗ ಬರ್ತತ ಅದು.
ಇಲ್ಲ, ಅವನೇ ಕಡಿಮೆ.
ಇಟ್ಕ ಇಟ್ಕ, ಹಂಗೆ ಇಟ್ಕ, ನಿಧಾನಕ್ಕೆ ಇಟ್ಕ.
ಕುಕ್ಕಾಗ ಬರ್ತತ.
ಹಂಗ ಇಟ್ಕ ನಿಧಾನಕ್ಕೆ.
ಹಾಂ, ಸಿಕ್ತು ಸಿಕ್ತು ಸಿಕ್ತು. ಹ್ಞೂ, ಬರ್ರಿ ಬರ್ರಿ, ಓನ್ ಬರ್ರಿ.
ಹಾ, ಬಂದ್ವಿ.
ಧರ್ಮೇಶ ಅವರು ಐದಾರ ಪಾತ್ರೆಗಳೆಲ್ಲ ತರ್ತಾರ ಚಿಕನ್ ಮಾಡಕ್ಕೆ ಅಂದ್ರೆ. ಈ ಧರ್ಮೇಶ, ಬಾಯ್. ಧರ್ಮೇಶ, ಅಲ್ಲಿ ಕೋಳಿ ಇತ್ತು, ಕೋಳಿ ಇಟ್ಕೊಂಡ್ಬಿಟ್ವಿ. ಇವತ್ತು ಚಿಕನ್ ಸಾರು ಮಾಡೋಣ, ನೀನು ಬರ್ತೀಯಾ?
ಯಾರ್ದು ಕೋಳಿ?
ಹಾಂ, ಯಾರ್ದು ಗೊತ್ತಿಲ್ಲ. ಹಾಂ, ಚಿಕನ್ ಸಾರು ಮಾಡೋಣ, ಬರ್ತಿಲ್ಲ?
ಬರ್ತೀನಿ.
ಬರ್ತೀಯಾ? ಬರ್ತೀಯಾ?
ಹ್ಞೂ.
ಹಾಂ, ಪಾತ್ರೆಗಳೆಲ್ಲ ತಾಂಬ.
ಬಲೆ ಗಂಗಾ, ಹೋನ್ರಿ.
ನೀನು ನೀರು ತಾಂಬ. ಹಾಂ, ನೀನು ಮಸಾಲೆ ಐಟಮ್ ತಾಂಬ. ನೀನು ಪಾತ್ರೆ ತಾಂಬ. ಹಾಂ, ನೀನು ಸೂರು ತಾಂಬ.
ಮಸಾಲೆ ತಗೊಂಡಿನಿ.
ಹಾಂ, ತಾಂಬಂದ.
ಹ್ಞೂ.
ನೀರು ತಾಂಬಂದೆ, ನೀನು ಮಸಾಲೆ ಸಾಮಾನು ತಾಂಬಂದೆ, ನೀನು ಪಾತ್ರೆ ತಾಂಬಂದೆ, ನೀನು ಚಾಕ್ ತಾಂಬಂದೆ. ತಾಂಬಂದ್ರಲ್ಲ ಎಲ್ಲ ಎಣ್ಣೆ ಮಾಡು.
ಏ, ಎಣ್ಣೆ ತಗೊಂಬಂದಿಲ್ಲಲ್ಲ.
ಎಣ್ಣೆ ಯಾರಿಗೆ? ಎಣ್ಣೆ ಎಲ್ಲಿ? ಎಣ್ಣೆ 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 ಎಣ್ಣೆ.
ಏನು ಎಣ್ಣೆಲೆ? ಏನು ಎಣ್ಣೆ?
ಯಾರಿಗೆ ಹೇಳ್ಬೇಡ.
ಯಾರಿಗೆ ಹೇಳಕ್ಕಲ್ಲ ಹೇಳ.
ಅಲ್ಲಿ ಚಿಕನ್ ಮಾಡಿವಿ ನಾವು, ಎಣ್ಣೆ ಇಲ್ಲ.
ಹಾಂ. ಮತ್ತು ನನಗೆ ಹೇಳಿದ್ರೆ ಎಲ್ಲ ಎಣ್ಣೆ ತರ್ತನಲ್ಲ, ಕುಡಿಯೋ ಎಣ್ಣೆ, ನಾವು ಒಳ್ಳೆ ಎಣ್ಣೆ ಹಾಕೋಕೆ ಎಣ್ಣೆ.
ಒಳ್ಳೆ ಎಣ್ಣೆ ತರ್ತೀಯಾ?
ಎರಡು ಎಣ್ಣೆ.
ಎರಡು ಎಣ್ಣೆ ತಗೊಂಬರ್ತೀನಿ ನಾನು.
ಓ.
ಹಾ.
ಹಾಂ, ಮತ್ತು ನನಗೆ ಹೇಳ್ಬೇಕಲ್ಲ ನೀವು.
ಹಾ, ಹೇಳುವಲ್ಲ, ನೀನು ಇದ್ದಿಲ್ಲ,
ನೀನು ಬಂದಿದ್ದಿಲ್ಲಲ್ಲ.
ಹಾಂ,
ಅದಕ್ಕೆ ನಾವು ಸುಮ್ಮನೆ ಡಿಸ್ಕಸ್ ಮಾಡ್ತಿದ್ವಿ ಇಲ್ಲಿ.
ನಾನು ತಗೊಂಬರ್ತೇನೆ ನಾನು.
ಹಾ.
ಹ್ಞೂ.
ಏ ವಾಸನೆ. ನೀ ತಗೊಂಬ.
ಎಲ್ಲ ಕೋಳ್ ಕಳ್ತನ ಮಾಡಿರೋದು ಹಿಡ್ಕರಲ್ಲ ಹಿಡ್ಕರಲ್ಲ.